ಶ್ರೀರಾಮನಾಮము పలికితే పాపంబు పోవునురా.
ಇವತ್ತು ದಿವಸ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಪ್ರಭುವಿನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇದೆ. ಈ ಅಂಗವಾಗಿ ಭಾರತ ದೇಶಾದ್ಯಂತ ಎಲ್ಲ ಭಾರತೀಯರು ಇವತ್ತು ನರನಾಡಿಗಳಲ್ಲಿ ಶ್ರೀರಾಮಚಂದ್ರನ ಪ್ರಭುವಿನ ನಾಮಸ್ಮರಣೆ ಪ್ರಜ್ವಲಿಸ್ತಾ ಇದೆ. ಯಾವುದೇ ಹಳ್ಳಿಗೆ ಹೋಗ್ಲಿ, ಯಾವುದೇ ಮೂಲೆಗೆ ಹೋಗ್ಲಿ, ಶ್ರೀರಾಮಚಂದ್ರ ಪ್ರಭುವಿನ ನಾಮಸ್ಮರಣೆ ನಡೀತಾ ಇದೆ. ಇದು ಭಾರತೀಯರಲ್ಲಿರ್ತಕ್ಕಂಥ ಒಂದು ಶ್ರದ್ಧಾ ಭಕ್ತಿಯನ್ನು ಎತ್ತಿ ತೋರಿಸ್ತಾ ಇದೆ. ನಮ್ಮ ದೇಶ ವಿಭಿನ್ನ ಭಾಷೆಗಳು, ಜಾತಿಗಳು, ಮತಗಳು ಇದ್ರೂ ಕೂಡ ಭಾರತ ದೇಶ ಒಂದೇ ಅನ್ನೋದು ಐಕ್ಯತೆ, ಏಕ ಭಿನ್ನತೆಯಲ್ಲಿ ಏಕತೆಯನ್ನು ತೋರ್ತಕ್ಕಂಥ ಒಂದು ದೇಶ ಅಂತಂದ್ರೆ ಭಾರತ ದೇಶ. ಪ್ರಪಂಚದಲ್ಲೇ ಇಂಥ ಒಂದು ಪವಿತ್ರವಾದ ದೇಶ ಎಲ್ಲೂ ಇಲ್ಲ. ಯಾಕಂತಂದ್ರೆ ಇಲ್ಲಿ ನಾನಾ ಜಾತಿಗಳು, ಭಾಷೆಗಳು, ಕುಲಗಳು ಇಷ್ಟೆಲ್ಲ ಇದ್ರೂ ಕೂಡ ಒಂದಾಗಿ ಹೋಗ್ತಾ ಇರ್ತಕ್ಕಂಥ ಒಂದು ದೇಶ. ಈ ದೇಶದಲ್ಲಿ ಇವತ್ತು ಆ ಮರ್ಯಾದೆ ಪುರುಷ ರಾಮಚಂದ್ರ ಪ್ರಭುವಿನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ನಡೀತಾ ಇದೆ. ಆ ಅಂಗವಾಗಿ ಪ್ರತಿ ಹಳ್ಳಿಯಲ್ಲೂ ಈ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಾನು ಕೂಡ ಈಗ ಸುಮಾರು ಒಂದು ಐದಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೆ. ಜನರ ಉತ್ಸಾಹ, ಜನರ ಭಕ್ತಿ, ಶ್ರದ್ಧೆ ಬಹಳ ಮೆಚ್ಚುವಂಥದ್ದು. ದೇವರು ಈ ರಾಮರಾಜ್ಯದಲ್ಲಿ ರಾಮನ ಪ್ರತಿಷ್ಠಾಪನೆ ಏನಾಗಿದೆಯೋ ಇವತ್ತಿಂದ ನಮ್ಮ ದೇಶ ರಾಮರಾಜ್ಯವಾಗಿ ಶಾಂತಿ ನೆಲೆಸಲಿ, ಎಲ್ಲರೂ ಅಣ್ಣತಮ್ಮಂದ್ರಾಗಿ ಬಾಳ್ಲಿ. ಇಲ್ಲಿ ಎಷ್ಟೇ ಭಾಷೆಗಳು, ಎಷ್ಟೇ ಮತಗಳಿದ್ರು ಕೂಡ ಎಲ್ಲರೂ ಒಂದಾಗಿ ಹೋಗುವಂತ ಒಂದು ಮನಸ್ಸು ದೇವರು ಎಲ್ರಿಗೂ ಪ್ರಸಾದಿಸ್ಲಿ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಇದ್ದಾರೆ. ಎಲ್ಲರೂ ಕೂಡ ಒಂದಾಗಿ ಸೋದರತ್ವದಿಂದ ಬಾಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ರಿಗೂ ದೇವರು ಒಳ್ಳೇದ್ ಮಾಡ್ಲಿ, ಆಯುರ ಆರೋಗ್ಯ ಭಾಗ್ಯ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಎಲ್ರನ್ನೂ ಕಾಪಾಡ್ಲಿ ದೇವರು ಶ್ರೀರಾಮಚಂದ್ರ ಪ್ರಭು ಅಂತೇಳಿ ನಮಸ್ಕರಿಸ್ತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.